ನೋಡಿ, ಮಾವಿನ ಹಣ್ಣಿಂದು ಮಿಲ್ಕ್ ಶೇಕ್ ಹೇಗೆ ಬಂದಿದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದೇ ಥರ ನಿಮ್ಗೆ ಏನಾದರೂ ಹೊಸ ಹೊಸ ರೆಸಿಪಿಗಳು ಬೇಕಂದರೆ ನಮ್ಮ ಮಹಾಂಕಾಳಿ ಕೈ ರುಚಿನ ಫಾಲೋ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ. ಯಾಕೋ ಲೈಕೇ ಮಾಡ್ತಾ ಇಲ್ಲ, ಯಾಕೆ ಅಂತೇಳಿ ಗೊತ್ತಿಲ್ಲ. ನೋಡಿ, ಈಗ milk shake, mango milk shake ರೆಡಿಯಾಗಿದೆ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಿಗ್ಗೆ ಚಹಾ ಮಾಡಿದೆ, ಚಹಾ ಕೊಡ್ತಾಯಿದ್ದೀನಿ ಎಲ್ಲರಿಗೂ. ಈಗ ಶ್ರೇಯಾ ಇಲ್ಲ, ಹಾಗಾಗಿ ನಾವು ಅಷ್ಟೇ ಇರೋದು. ಯಜಮಾನ್ರಿಗೆ ಚಹಾ ಕೊಡ್ತೀನಿ. ಅಯ್ಯೋ ನೋಡಿ, ಹಲಸಿನಕಾಯಿ ಹಣ್ಣಾಗಿದೆ, ಕಟ್ ಮಾಡ್ತಾ ಇದ್ದಾರೆ ಯಜಮಾನ್ರೀಗ. ತಗೋರಿ, ಕಟ್ ಮಾಡ್ತಾ ಇದ್ದಾರೆ ನೋಡಿ, ಹಣ್ಣಾಗಿದೆ.
ಕೈ ವರ್ಷಕ್ಕೆ ಒಂದು ಎರಡು ಮೂರು
ಪೇಪರ್ ತೊಗೊಂಬರ್ರಿ ಇನ್ನೊಂದು ಸ್ವಲ್ಪ.
ಎಲ್ಲಿ ಬರಲ್ಲ ಸಾಕು.
ಹೋಗಿ ಧನುಷ್, ಚಿಕ್ಕದು ಬಿಳಿ ಬಿಟ್ಟಿತ್ತು ಧನುಷ. ನೋಡಿ, ದೊಡ್ಡ ಕಾಯಿ ನಮಗಂತೂ ಕಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಫ್ರೆಂಡ್ಸ್.
ಇಲ್ಲ ಸಾಕು.
ಯಜಮಾನ್ರ ಕುಂದ್ರಿಸಿ ಕಟ್ ಮಾಡಲಿಕ್ಕೆ. ನನಗಿದು ಕಟ್ ಮಾಡ್ಲಿಕ್ಕೆ ಅಷ್ಟು ಇದು ಆಗಲ್ಲ. ಸಣ್ಣದಾದರೆ ಕಟ್ ಮಾಡ್ತಿದ್ದೀವಿ, ತುಂಬ ದೊಡ್ಡದಿದೆ. ಎಷ್ಟು ಕೆ ಜಿವರೆಗೆ ಇರ್ಬೇಕ್ರಿ ಇದು? ಹಾಂ ರೀ.
ಇಪ್ಪತ್ತೈದು.
ಓ, ಹಣ್ಣಾಗೈತಿ. ತಿಳುರಿ ಅಲ್ಲ ರೀ?
ಇಲ್ಲ.
ತಿಳು ಹೌದಿಲ್ಲ ರೀ?
ದಪ್ಪ.
ದಪ್ಪ ಗೊತ್ತಿಲ್ಲ, ತಿಳು ಇದೆ ನೋಡಿ.
ಇಲ್ಲ, ತೆಳು. ತೆಳು ತೆಳು.
ಹೇಗೆ ಬರ್ತದೆ ಕಟ್ ಮಾಡಿದ್ದೆಲ್ಲ ನೋಡಿ, ಇದೆಲ್ಲ ಮ್ಯಾಣು ಹೇಗೆ ಬರ್ತದೆ. ಈ ಥರ ಒರೆಸ್ಕೋಬೇಕೆಲ್ಲ, ಪೇಪರಿಂದ ಒರೆಸ್ಬಿಟ್ರೆ ಮ್ಯಾಣ್ ಹೋಗುತ್ತೆ. ಮತ್ತು ಕೈಗೆ ತೆಂಗಿನೆಣ್ಣೆ ಹಚ್ಕೊಂಡಿರಲ್ರಿ? ಕೈಗೆ ತೆಂಗಿನೆಣ್ಣೆ ಹಚ್ಕೋಬೇಕು, ಇಲ್ಲಾಂದರೆ ಎಲ್ಲ ಇದು ಡ್ರೆಸ್ಸಿಗೆ ಬ ಮತ್ತು ಕೈಗೆ ಎಲ್ಲ ಮೆತ್ತತ್ತೆ ಫ್ರೆಂಡ್ಸ್. ನೋಡಿ ಯಾವ ಥರ ಎಳೆ ಎಳೆಯಾಗಿ ಬರ್ತಾಯಿದೆ ನೋಡಿರಿ. ಪೇಪರಿಗೆಲ್ಲ ಹೆಂಗೆ ನೋಡಿರಿ, ಹೇಗೆ ಎಳೆ ಎಳೆ ಆಗ್ತದೆ ನೋಡಿ. ಇಲ್ಲಿ ಎಣ್ಣೆ ಹಾಕೋತಾ ಇದ್ದಾರೆ ಯಜಮಾನ್ರು. ಸಣ್ಣ ಬಿಳಿ ಬಿಟ್ಕೊಂಡು
ಏ
ನೋಡಿ. ಶ್ರೇಯಮ್ಮನಿಗೆ ಭಾರಿ ಇಷ್ಟ, ಮೊದಲಿಗೆ ಅವಳಿಗೆ ಕೊಟ್ರು ಅವ್ರ ಪಪ್ಪ.
ಇಲ್ಲ.
ನೋಡಲ್ಲಿ ತೆಗೆದು ಕೊಡತ್ತಾರ.
ಸ್ವೀಟ್ ಇಲ್ಲ.
ಸ್ವೀಟ್ ಇಲ್ವಾ?
ಸ್ವೀಟ್ ಇಲ್ಲ,
ಹ್ಞೂ, ಸ್ವೀಟ್ ಉಂಟ ತಿಳಿದ ಮಗ.
ಹೇಗಿದೆ ಗೊತ್ತಿಲ್ಲ, ನಿಮಗೆ ಗೊತ್ತು.
ಏನಪ್ಪ, ನಮಗೆ ಗೊತ್ತಿಲ್ಲ ಅದು.
ಹ್ಞೂ ನೋಡಿ ಹಲಸಿನ ಹಣ್ಣು. ಧನುಷನಿಗೊಂದು ಪೀಸ್ ಕೊಡಿ.
ಅದೇ
ಅದನ್ನ ಕಟ್ ಮಾಡಿರಿ ತೆಗಿನು, ಹಂಗೆ ಹಿಡ್ಕೊಂಡು ಕೂತು ಏನು ಮಾಡ್ತೀರಿ?
ತೊಗೊಂಡು
ಯಪ್ಪ ಸೊಳ್ಳೆ ಏನು ಕೈಗೆ ನೋಡಿ ನೋಡಿ ಕಟ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಫ್ರೆಂಡ್ಸ್ ಇದನ್ನು. ಹಲಸಿನ ಹಣ್ಣು ಇದರದ್ದು ಚೀಪ್ಸ್ ಕೂಡ ಮಾಡ್ತಾರೆ, ಅದು ಒಂದು ಕಾಯಿ ಬೇರೆ ಅಲ್ಲ ರೀ. ಉಪ್ಪಿಗೆ ಹಾಕ್ತಾರೋ ಅದು ಒಂದು ಕಾಯಿ ಬೇರೆ, ಪದಾರ್ಥ ಮಾಡ್ತಾರೋ ಅದು ಒಂದು ಕಾಯಿ ಬೇರೆ, ಮತ್ತು ತಿನ್ನೋದು ಹಣ್ಣೊಂದು ಬೇರೆ. ಕಲರ್ಫುಲ್ಲಾಗಿ ಚೆನ್ನಾಗಿದೆ ನೋಡಿ, ಎಷ್ಟು ಮಸ್ತಾಗಿದೆ. ವಾ, ಇವರಾದ್ರೆ ಈಜಿಯಿಂದ ಎಷ್ಟು ಈಜಿಯಿಂದ ಕಟ್ ಮಾಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ನಮಗೆ ಹಣ್ಣಾಗೈತಲ್ಲ ರೀ.
ಹಣ್ಣಾಗೈತಿ. ಹೊಸ ಪೇಪರ್ ಕೈಗೆ ಎಣ್ಣೆ ಹಚ್ಕೊ.
ಪೇಪರ್ಲೆ ಮ್ಯಾನ್ ಎಲ್ಲ ಒರೆಸ್ರಿ. ಪೇಪರ್ ತೊಗೊ, ಇನ್ನೊಂದು ಪೇಪರ್ ತೊಗೊಂಡು ತೆಗಿ. ಪೇಪರ್ ಒಟ್ಟಿಗೆ ಹೋತ್ರಿ ಅದ್ರಿ. ಅವರು ಮಗಗೆ ತೆಗೆದು ಕೊಡತ್ತಿದ್ರು, ಅದು ಕೈ ಬಿಡ್ತಿಲ್ಲ. ಇದನ್ನ ತೊಗೋತೀನಿ.
ಸಾಕಪ್ಪ.
ಶ್ರೇಯಾನ್ ಲಕ್ಕಿ ಅಲ್ಲ
ಇಷ್ಟು ಇದು.
ನೋಡಿ ಫ್ರೆಂಡ್ಸ, ಇಲ್ಲಿ ಹೇಗೆ ಈ ಥರ ಬಿಟ್ಬಿಡ್ತಾವಲ್ಲ, ಅವಾಗ ತಕ್ಕೊಂಡ್ಬಿಡುತ್ತೆ ತೆಗಿರೋ ನೋಡಿರಿ. ಹಾಂ, ಆ ಥರ ತಕೊಂಡ್ಬಿಟ್ರೆ ಬಂದ್ಬಿಡ್ತಾವೆ. ಇದು ಬೀಜದ್ದು ಕೂಡ ಉಪಯೋಗ ಆಗತ್ತೆ. ಇದು ಬೀಜ ಕೂಡ ಬಿಸಾಕೋದು ಬೇಡ, ಬೀಜದ್ದು ಕೂಡ ಇದರದ್ದು ನೋಡಿ ಇಲ್ಲಿ ತೆಗೆದುಕೊಟ್ರು.
ಕೊಡೋಂಗ ತಮ್ಮಗ.
ತಿನ್, ಹೇಗಿದೆ ಟೇಸ್ಟ್ ಹೇಳು.
ಟೇಸ್ಟ್.
ಹೌದಾ? ನೋಡಿ ತಿಂತಾ ಇದ್ದಾರೆ ಹಲಸಿನ ಹಣ್ಣು. ನೋಡಿ ಇದು ಬೀಜದ್ದು ಅವಾಗಲೇ ಹೇಳ್ತಾ ಇದ್ದೆ, ಎಲ್ಲಿದೆ ನೋಡಿ ಬೀಜ. ಇದರದ್ದು ಒಬ್ಬಟ್ಟು ಮಾಡ್ತಾರೆ, ಪುಡಿ ಮಾಡ್ತಾರೆ ಇದರದ್ದು, ಚೆನ್ನಾಗಿರುತ್ತೆ. ಬಜ್ಜಿ ಥರ ಮಾಡಿದರೆ ಕುದಿಸ್ಬಿಟ್ಟು ಬಜ್ಜಿ ಥರ ಮಾಡಬೇಕು. ನಿಮಗೆ ಅದರ ರೆಸಿಪಿ ಕೂಡ ಹಾಕ್ತೇನೆ ಫ್ರೆಂಡ್ಸ್. ಕುದಿಸಿ ಹಾಗೆ ನಾವು ಹಸಿ ಶೇಂಗಾ ಎಲ್ಲ ಕುದಿಸ್ಕೊಂಡು ಉಪ್ಪು ಹಾಕಿ ತಿಂತೀವಲ್ಲ, ಆ ಥರನೂ ತಿನ್ಬೋದು, ಟೇಸ್ಟಾಗಿರುತ್ತೆ. ಇವರು ಕಟ್ ಮಾಡಲಿ ಫ್ರೆಂಡ್ಸ್. ಈಗ ನಾನು ಎಲ್ಲ ಅದನ್ನು ಬಿಡಿಸ್ಕೋತೀವಿ. ಈಗ ನೋಡಿ ಹೇಗೆ ಗೊತ್ತೋ ಎಲ್ಲ ತೆಗಿತಾ ಇದ್ದಾರೆ ಫ್ರೆಂಡ್ಸ. ಅದು ಕಾಲು ಕುಡಿಸ್ಬಿಟ್ಟು <laughs> ತೆಗಿಲಿಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಅವ್ರು ಇದನ್ನು ಮಾಡಿ ಕೂತಿದ್ದಾರೆ. ಯಾರು ಏನೋ ಅಂದ್ಕೊಳ್ಳಿಕ್ಕೆ ಹೋಗಬೇಡಿ. ನೋಡಿ ಇದನ್ನೆಲ್ಲ ಈಗ ಕ್ಲೀನ್ ಮಾಡ್ತೇವೆ. ಕ್ಲೀನ್ ಮಾಡಿದ್ಮೇಲೆ ಮತ್ತೆ ಸಿಗ್ತೇವೆ. ನೋಡಿ ಈಗ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮಾವಿನ ಹಣ್ಣು ಈಸಿಯಾಗಿ ಸಿಗ್ತಾವೆ ಫ್ರೆಂಡ್ಸ. ಮತ್ತು ಬೇಸಿಗೆ ಇರೋದ್ರಿಂದ ನಮಗೆ ಏನಾದರೂ ಕೋಲ್ಡಾಗಿ ಕುಡಿಬೇಕನ್ಸುತ್ತೆ ಅಲ್ಲ, ಅದಕ್ಕಾಗಿ ಈಗ ನಾನು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗುವಂಥ ಪದಾರ್ಥ ಹೇಳ್ತೀನಿ. ನಾನು ಇಲ್ಲಿ ಐದು ಮಾವಿನ ಹಣ್ಣನ್ನು ಕಟ್ ಮಾಡಿಟ್ಟಿದ್ದೇನೆ, ಸ್ವಲ್ಪ ಹಾಲು ತೊಗೊಂಡಿದ್ದೇನೆ, ಮತ್ತು ಸಕ್ಕರೆ, ಇಲ್ಲಿ ಏಲಕ್ಕಿ ಪೌಡರ್, ಇಷ್ಟನ್ನು ನಾನೀಗ ತೊಗೊಂಡಿದ್ದೇನೆ. ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ.
ಇಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ. ನಾನು ಕಟ್ ಮಾಡಿಟ್ಟಿರೋಂಥ ಎಲ್ಲ ಮಾವಿನ ಹಣ್ಣನ್ನು, ಫುಲ್ ಹಣ್ಣಾಗಿದೆ, ಸಖತ್ತಾಗಿದೆ ಮಾವಿನ ಹಣ್ಣು. ಅಷ್ಟು ಹಣ್ಣನ್ನು ನಾನು ಇದಕ್ಕೆ ಸೇರಿಸ್ತೇನೆ. ಈಗ ಇದನ್ನೀಗ ಮಿಕ್ಸಿಯಲ್ಲಿ ರುಬ್ತೇನೆ ಫ್ರೆಂಡ್ಸ. ಚೆನ್ನಾಗಿ ರುಬ್ಬಬೇಕು. ನೋಡಿ ಫ್ರೆಂಡ್ಸ, ಮಿಕ್ಸಿಯಲ್ಲಿ ನೋಡಿ ಈಗ ಎಷ್ಟು ಚೆನ್ನಾಗಿ ರುಬ್ಕೊಂಡಿದ್ದೇನೆ ಫ್ರೆಂಡ್ಸ. ಈಗ ನೋಡೋಣ. ನೋಡಿ, ರುಬ್ಬಿದ ಮೇಲೆ ಇಷ್ಟು ಗಟ್ಟಿ ಇದೆ. ಇದು ಮಿಲ್ಕ್ ಶೇಕ್ ಕುಡಿಲಿಕ್ಕೆ ಕಷ್ಟ ಆಗುತ್ತೆ, ಗಟ್ಟಿನೂ ಇರುತ್ತೆ. ಅದಕ್ಕಾಗಿ ನಾನು ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ ಇಲ್ಲಿ ಹಾಲು ಕೂಡ ಹಾಕ್ತಾ ಇದ್ದೀನಿ ನೋಡಿ. ಎಷ್ಟು ನಿಮಗೆ ತುಂಬ ಗಟ್ಟಿ ಬೇಕಂದರೆ ನೀವು ಹಾಲು ಕಮ್ಮಿ ಹಾಕ್ಕೊಳ್ಳಿ. ತುಂಬ ಮಿದು ಬೇಕಪ್ಪ ನಮಗೆ ಅಂದರೆ ಸ್ವಲ್ಪ ಇದನ್ನು ನೀರು ಥರ ಜಾಸ್ತಿ ಹಾಲು ಹಾಕ್ಕೊಳ್ಳಿ. ನೋಡಿ, ಇಲ್ಲಿ ಮಿಲ್ಕ್ ಶೇಕಿಗೆ ಈಗ ಮಿಲ್ಕ್ ಹಾಕಿದ್ನೆಲ್ಲ ಫ್ರೆಂಡ್ಸ, ರುಬ್ಬಿದೆ. ಈಗ ಚ ಏಲಕ್ಕಿ ಪೌಡರ್ ಕೂಡ ಹಾಕೋತೀನಿ. ಮತ್ತು ಸಕ್ಕರೆ, ನಿಮಗೆ ಮಾವಿನ ಹಣ್ಣು ಎಷ್ಟು ಸ್ವೀಟ್ ಇದೆ ನೋಡಿಕೊಂಡು ನೀವು ಸಕ್ಕರೆ ಹಾಕ್ಕೊಳ್ಳಿ. ನಾನಿಲ್ಲಿ ಸಿಕ್ಕಾಪಟ್ಟೆ ಸ್ವೀಟ್ ಇರೋದ್ರಿಂದ ನಾಲ್ಕು ಟೇಬಲ್ ಸ್ಪೂನು ಸಕ್ಕರೆ ಹಾಕಿದ್ದೇನೆ. ಇದು ತುಂಬ ಗಟ್ಟಿಯಾಗಿದೆ ನನಗೆ. ಇನ್ನೂ ಒಂದು ಸ್ವಲ್ಪ ನಾನಿಲ್ಲಿ ಹಾಲು ಕೂಡ ಹಾಕ್ತೇನೆ. ಹಾಕಿ ಈಗ ಇದನ್ನೆಲ್ಲ ನೈಸಾಗಿ ರುಬ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಈಗ ಬಂದಿದೆ ಫ್ರೆಂಡ್ಸ. ಇಷ್ಟು ಸಾಕು ನಮಗೆ, ಇಷ್ಟು ಗಟ್ಟಿ ಇದ್ದರೆ ಸಾಕು. ಈಗ ನಿಮಗೆ ಸರ್ವ್ ಮಾಡಿ ತೋರಿಸ್ತೇನೆ ನಾನು. ನೋಡಿ, ಇಲ್ಲಿ ಮಾವಿನ ಹಣ್ಣು ನೋಡಿ ರುಬ್ಬಿಟ್ಟಿರೋದು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ನಾನಿಲ್ಲಿ ಒಂದು ಲೋಟಕ್ಕೆ ಹಾಕಿ ತೋರಿಸ್ತೇನೆ ನಿಮಗೆ. ನೋಡಿ, ನಾನಿಲ್ಲಿ ಸರ್ವ್ ಮಾಡಿ ತೋರಿಸ್ತೇನೆ ನಿಮಗೆ. ಇದರಲ್ಲಿ ಡ್ರೈ ಫ್ರೂಟ್ಸ್ ಬೇಕಂದ್ರೂ ಸಹ ನೀವು ಕಟ್ ಮಾಡಿ ಹಾಕೋಬೋದು. ನಿಮಗೆ ಇಲ್ಲಿ ಮತ್ತು ಇದು ಬೇಕಂದ್ರೂ ಕೂಡ ಹಾಕೋಬೋದು. ಏನಪ್ಪ ಅಂದರೆ ಕೋಲ್ಡ್ ಐಸ್ ಇರುತ್ತೆ ನೋಡಿ, ಬೇಕಾದ್ರೆ ಅದನ್ನು ಕೂಡ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲ ಫ್ರಿಜ್ಜಲ್ಲಿ ಇದನ್ನು ಸಹ ಇಟ್ಟು ನೀವು ತಿನ್ಬೋದು, ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಗಟ್ಟಿ ಅನಿಸಿದರೆ ನಿಮಗೆ ಹಾಲು ಕೂಡ ಹಾಕ್ಕೊಳ್ಳಿ ಮೇಲ್ಗಡೆಯಿಂದ. ನಾನು ಇಲ್ಲಿ ರುಬ್ಬುವಾಗ ಇನ್ನೊಂದು ಸ್ವಲ್ಪ ಹಾಲು ಹಾಕ್ಕೊಳ್ಳಿ. ನಾನಿಲ್ಲಿ ಏನು ಹಾಕಿಲ್ಲ ರುಬ್ಬುವಾಗ. ನೋಡಿ, ಸ್ವಲ್ಪ ಮೇಲ್ಗಡೆಯಿಂದ ಈ ಥರ ಮಾವಿನ ಹಣ್ಣು ಸಣ್ಣದಾಗಿ ಕಟ್ ಮಾಡಿಟ್ಟಿರೋಂಥ ಮಾವಿನ ಹಣ್ಣು ಕೂಡ ಹಾಕ್ತಾಯಿದ್ದೀನಿ ನೋಡಿ. ಈ ಸೀಸನಲ್ಲಿ ಸಿಗುವಂಥದ್ದು ಇದು ಮಾವಿನ ಹಣ್ಣು, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಫ್ರೆಂಡ್ಸ ನೋಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ನೋಡಿ, ಮಾವಿನ ಹಣ್ಣಿಂದು ಮಿಲ್ಕ್ ಶೇಕ್ ಹೇಗೆ ಬಂದಿದೆ ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದೇ ಥರ ನಿಮ್ಗೆ ಏನಾದರೂ ಹೊಸ ಹೊಸ ರೆಸಿಪಿಗಳು ಬೇಕಂದರೆ ನಮ್ಮ ಮಹಾಂಕಾಳಿ ಕೈ ರುಚಿನ ಫಾಲೋ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿ ಹಾಗೆ ಬಿಡಬೇಡಿ, ಒಂದು ಲೈಕ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ. ಯಾಕೋ ಲೈಕೇ ಮಾಡ್ತಾ ಇಲ್ಲ, ಯಾಕೆ ಅಂತ ಹೇಳಿ ಗೊತ್ತಿಲ್ಲ. ನೋಡಿ, ಈಗ milk shake, mango milk shake ರೆಡಿಯಾಗಿದೆ.
ಫ್ರೆಂಡ್ಸ, ಇವತ್ತು ಬೆಳಗ್ಗೆಯಿಂದ ಇದನ್ನೇ ಮಾಡಿಲ್ಲ ನಾವು. ಫುಲ್ ಇವತ್ತು ಬಟ್ಟೆ ಬಂದಿತ್ತು, ಅವ್ರಿಗೆ ಅರ್ಜೆಂಟ್ ಕೊಡಲಿಕ್ಕಿತ್ತು. ಇವತ್ತು ಬೆಳಗ್ಗೆಯಿಂದ ಇದನ್ನೇ ಮಾಡ್ತಾಯಿದ್ದೀನಿ. ಇದೊಂದು ಹೊಸ ನೈಟಿ ಹೊಲಿಗೆ ಹಾಕಕ್ಕೆ ಕೊಟ್ಟಾರ ನೋಡಿ, ಈ ಥರ ಇದೆ ನೈಟಿ. ಸ್ಟಿಚಿಂಗ್ ಮಾಡಬೇಕು, ಫಿಟ್ಟಿಂಗ್ ಮಾಡಿ ಹೊಲಿಗೆ ಹಾಕಬೇಕು. ಮತ್ತು ಒಂದು ಬ್ಲೌಸ್ ಕೂಡ ಹೊಲಿದೆ ಇವತ್ತು, ಸಿಂಪಲ್ ಬ್ಲೌಸ್. ಅವ್ರೇನೋ ಊರಿಗೆ ಹೋಗ್ತಾರಂತ ಅರ್ಜೆಂಟ್ ಬೇಕಾಗಿದೆ ಅಂತ ಹೇಳಿದರು, ಅದಕ್ಕಾಗಿ ಹೊಲಿದೆ ನೋಡಿ. ಈಗ ಈ ಥರ ಒಂದಿದೆ ಸಿಂಪಲ್ ಬ್ಲೌಸು, ಕಾಣ್ತಿರ್ಬೋದಲ್ಲ, ಕಲರ್ ಚೆನ್ನಾಗಿದೆ ಅಲ್ಲ ಫ್ರೆಂಡ್ಸ ನೋಡಿ. ಲೈನಿಂಗ್ ಹಚ್ಚಿ ಹೊಲ್ದಿದ್ದೇನೆ ಬ್ಲೌಸು. ಇನ್ನೂ ಅಷ್ಟು ಅರಿಯುದ ಹೊಲಿಲಿಕ್ಕೆ. ಈಗ ಈಗ ಇದೊಂದಾಯಿತು, ಇಲ್ಲೊಂದು ನೈಟಿ ಕೂಡ ಆಲ್ರೆಡಿ ಸ್ಟಿಚ್ ಹಾಕಿ ಇಟ್ಟಿದ್ದೇನೆ ಫ್ರೆಂಡ್ಸ. ಇದು ಎರಡಿದೆ ಈಗ. ಆಲ್ರೆಡಿ ಟೈಮ್ ಆರು ಗಂಟೆ ಆಗ್ತಾ ಬಂದಿದೆ. ಬೇಗ ಬೇಗ ಇವೊಂದೆರಡು ಸ್ಟಿಚ್ ಹಾಕಿ ತೆಗೆದು ಬಿಡ್ತೀನಿ ಫ್ರೆಂಡ್ಸ್. ಮತ್ತು ಕತ್ಲಾಗೋ ಟೈಮ್ ಆಗಿದೆ, ಆರು ಗಂಟೆ ಆಯ್ತಲ್ಲ ಅಷ್ಟರಲ್ಲಿ ಈಗ. ಅದಕ್ಕಾಗಿ ಇದು ಇಷ್ಟು ಮಾಡ್ಬೇಕಂತ ಹೇಳಿ ಕೂತೀನಿ ನೋಡಿ ನಾನು ಆವಾಗಲಿಂದ. ಇವು ಹೊಸ ನೈಟಿ, ಹಳೆ ನೈಟಿ ಏನಲ್ಲ ಫ್ರೆಂಡ್ಸ, ಹೊಸ ನೈಟಿಗಳು. ಇವನೀಗ ಸ್ಟಿಚಿಂಗ್ ಹಾಕಲಿಕ್ಕೆ ಕೊಟ್ಟಿದ್ದಾರೆ, ಸ್ಟಿಚ್ ಹಾಕಿ ಕೊಟ್ಬಿಡಬೇಕು. ಅವರೆಲ್ಲೋ ಊರಿಗೆ ಹೋಗ್ತಾರಂತ, ಅರ್ಜೆಂಟ್ ಇದೆ ಅಂತೆ. ಸ್ವಲ್ಪ ಬೇಗ ತಂದು ಕೊಟ್ಟರೆ ಏನೂ ಆಗಲ್ಲ ಫ್ರೆಂಡ್ಸ್. ಇದು ಲೇಟ್ ಮಾಡಿ ಕೊಟ್ಟರೆ ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟಲ್ಲಿ ಅವು ಸರಿನೂ ಆಗಲ್ಲ ಫ್ರೆಂಡ್ಸ. ಈಗ ಇವತ್ತು ಏನೊಂದು ಅಡುಗೆ ಕೂಡ ಮಾಡಿಲ್ಲ ಬೆಳಗ್ಗೆಯಿಂದ, ಇನ್ನೇನಾದರೂ ಸ್ಟಾರ್ಟ್ ಮಾಡಬೇಕು ರಾತ್ರಿಗೆ. ನಿಮಗೆ ಮತ್ತೆ ಸಿಗ್ತೇನೆ, ಅಡುಗೆ ಮಾಡುವಾಗ ಸಿಗ್ತೇನೆ ಫ್ರೆಂಡ್ಸ್. ಫ್ರೆಂಡ್ಸ, ಈಗ ನೋಡಿ ಇಷ್ಟೊತ್ತನ ಬೆಳಗ್ಗೆ ಒಂಬತ್ತು ಗಂಟೆಗೆ ಬಟ್ಟೆ ಹೊಲಿಲಿಕ್ಕೆ ಕೂತೆ. ಮಿಡ್ಲಲ್ಲಿ ಸ್ವಲ್ಪ ಹಲಸಿನಕಾಯಿ ಎಲ್ಲ ಕಟ್ ಮಾಡ್ತಾಯಿದ್ರಲ್ಲ, ಅಲ್ಲಿಗೊಂದು ಸ್ವಲ್ಪ ಹೋದೆ. ಮತ್ತು ಮ್ಯಾಂಗೋದೊಂದು ರೆಸಿಪಿ ಕೂಡ ಮಾಡಿದೆ. ಮಧ್ಯಾಹ್ನ ಸ್ವಲ್ಪ ಬಿಟ್ಟು ಇಟ್ಟು ಮತ್ತು ಬೆಳಗ್ಗೆಯಿಂದ ಫುಲ್ ಮಿಷಿನ್ ಮೇಲೆ ಕೂತ್ಬಿಟ್ಟಿನಿ. ಇವತ್ತು ಅಡುಗೆ ಜಾಸ್ತಿ ಏನು ಮಾಡೋಕ್ಕೆ ಹೋಗಿರಲಿಲ್ಲ. ಹಾಗಾಗಿ ಈಗ ಗಂಜಿ ಅನ್ನ ಮಾಡಿದೆ, ಬೆಂಡೆಕಾಯಿ ಪದಾರ್ಥ ಮಾಡಿದೆ ಫ್ರೆಂಡ್ಸ. ಊಟ ಆಯಿತು. ಇನ್ನು ಬ್ಲೌಸ್ ಹೊಲ್ದಿದ್ನಲ್ಲ, ಅದಕ್ಕೆ ಹುಕ್ಸ ಹುಕ್ಸ್ ಮಣಿ ಕೈಯಲ್ಲಿಗೆಲ್ಲ ಹಾಕಬೇಕು. ಬೆಳಗ್ಗೆ ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ. ಇದೊಂದು ರೆಡಿ ಮಾಡಿಟ್ಟು ಮಲ್ಕೋತೀನಿ ಫ್ರೆಂಡ್ಸ್. ಟೈಮ್ ತುಂಬ ಆಗಿದೆ ಆಲ್ರೆಡಿ. ಊಟ ಆಯಿತು ನಮ್ಮದು, ನಿಮ್ಮದು ಊಟ ಆಯಿತು ಅಂತ ಅನ್ಕೋತೀನಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ಬೇಕಂತ ಹೇಳಿ ನಿಮ್ಮ ಹತ್ರ ಹೇಳ್ಬೇಕಂತ ಹೇಳಿದೆ. ಫ್ಯಾನ್ ಇಲ್ಲ, ಫ್ಯಾನ್ ನಮ್ಮದು ಸಿಡಿಲು ಬಡ್ದು ಬಾದಾಗಿದೆ ಅಂತ ಹೇಳಿದ್ನಲ್ಲ. ಕೂಲರ್ ಹಚ್ಚಿದರೆ ಅದರಿಂದ ನನಗೆ ಚಳಿ ಚಳಿ ಹತ್ತಿ ಶೀತ ಒಂಥರ ಶೀತಾಗತೈತೆ. ಇಲ್ಲಿದೆ ನೋಡಿ, ಆದ್ರೆ ಸೆಕೆ ಆಗ ಸೆಕೆ ಜಾಸ್ತಿ ಆಗೋದ್ರಿಂದ ಕೂಲರ್ ಹಚ್ಕೋಬೇಕಾಗತ್ತೆ. ಅದ್ರದ್ದು ಸೌಂಡ್ ಕೂಡ ಬರುತ್ತೆ ನೋಡಿ.
ಅದಕ್ಕೆ ಜಾಸ್ತಿ ಕೋಲ್ಡ್ ಇರೋದ್ರಿಂದ ಅದಕ್ಕಾಗಿ ನನಗೆ ಆಗ್ತಾಯಿಲ್ಲ ಅದು. ಸ್ವಲ್ಪ ಶೀತದಂಗೆ ಆಗ್ತಾಯಿದೆ ಅದಕ್ಕೆ. ಈಗ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ವಿಡಿಯೋ ನೋಡಿ.